Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕಾಂಗ್ರೆಸ್ನ ನಾಯಕ ಸುರ್ಜೇವಾಲ ಬೆಂಗಳೂರಿಗೆ ಬಂದಿದ್ದಾರೆ. ಇದು ಎರಡನೇ ಸುತ್ತಿನ ಮಾತುಕತೆ ಇವತ್ತಿನಿಂದ ಆರಂಭ ಆಗ್ತಾ ಇದೆ. ಇವತ್ತು ಕೆಲ ಶಾಸಕರುಗಳಿಗೆ ಬುಲಾವ್ ಹೇಳಿದ್ದಾರೆ. ಇಪ್ಪತ್ನಾಲ್ಕು ಜನ ಶಾಸಕರಿಗೆ ಬೆಂಗಳೂರಿಗೆ ಬಂದು ಬರುವಂಥ ರಣದೀಪ್ ಸಿಂಗ್ ಸುರ್ಜೇವಾಲ ಇವತ್ತು ಚರ್ಚೆ ಮಾಡ್ತಾರೆ, ಒನ್ ಟು ಒನ್ ಮೀಟಿಂಗ್. ಇವತ್ತಿನಿಂದ ಮೂರು ದಿನ ಎರಡನೇ ಹಂತದ ಮೀಟಿಂಗ್ ಶುರುವಾಗುತ್ತೆ. ಇಪ್ಪತ್ನಾಲ್ಕು ಜನರಿಗೆ ಬರಕ್ಕೆ ಹೇಳಿದ್ದಾರೆ, ಇಪ್ಪತ್ನಾಲ್ಕು ಜನ ಶಾಸಕರುಗಳಿಗೆ ಬನ್ನಿ, ನಿಮ್ಮ ಸಮಸ್ಯೆಗಳೇನು ಹೇಳಿ ಅಂತ. ಇವತ್ತು ಯಾರ್ಯಾರು ಬರ್ತಾರೆ ಅದರ ವಿವರಗಳನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಸ್ಕ್ರೀನ್ನ ಎಡಭಾಗದಲ್ಲಿ ನೀವು ನೋಡ್ತಾ ಇದ್ದೀರಿ ಯಾವ್ಯಾವ ನಾಯಕರುಗಳು ಬರ್ತಾ ಇದ್ದಾರೆ. ರಾಮದುರ್ಗದ ಅಶೋಕ್ ಪಟ್ಟಣ್, ಕಿತ್ತೂರಿನ ಬಾಬಾ ಸಾಹೇಬ್ ಪಾಟೀಲ್, ಇವರೆಲ್ಲರ ಜೊತೆಗೆ ಮಹಾಂತೇಶ್ ಕೌಜಲಗಿ, ಇವರೆಲ್ಲರ ಜೊತೆಗೆ ಚರ್ಚೆ. ಒಟ್ಟು ಇಪ್ಪತ್ನಾಲ್ಕು ಮಂದಿ ಶಾಸಕರು. ಈಗಾಗಲೇ ಅರ್ಧ ಹಣಿಯಲಾಗಿದೆ ಶಾಸಕರುಗಳನ್ನು. ಯಾರೂ ಕೂಡ ಉಸಿರು ಬಿಡಬೇಡಿ ಅನ್ನುವಂಥ ಸಂದೇಶ ರವಾನೆ ಆಗಿದೆ. ವೆರಿ ಇಂಪಾರ್ಟೆಂಟ್ಲಿ ಬೆಳಗಾಂ ಭಾಗದ ಶಾಸಕರುಗಳನ್ನು ಕರೆಯಲಾಗಿದೆ. ಅದು ಬೈಲಹೊಂಗಲದ ಮಹಾಂತೇಶ್ ಕೌಜಲಗಿ ಆಗಿರ್ಬೋದು, ವಿಶ್ವಾಸ್ ವೈದ್ಯ, ಸೌದತ್ತಿಯನ್ನು ಪ್ರತಿನಿಧಿಸುವಂಥ ಯಂಗ್ ಅಂಡ್ ಎನರ್ಜೆಟಿಕ್ ವಿಶ್ವಾಸ್ ವೈದ್ಯ, ಲಕ್ಷ್ಮಣ್ ಸವದಿ ಬದಲಾದಂಥ ಸಂದರ್ಭ ಸನ್ನಿವೇಶಗಳಲ್ಲಿ ಅವರು ಕಾಂಗ್ರೆಸ್ಸನ್ನು ಒಪ್ಕೊಂಡ್ರಲ್ಲ ಒಪ್ಕೊಂಡ್ರಲ್ಲ ಅವ್ರನ್ನೂ ಕೂಡ ಕರೆದು ಮಾತುಕತೆ ಮಾಡ್ತಾ ಇದ್ದಾರೆ. ಹಾಗಾದರೆ ಇವತ್ತು ಯಾವ್ಯಾವ ನಾಯಕರು ಏನೇನು ಮಾತಾಡ್ತಾರೆ, ಯಾವ ನಾಯಕರಿಗೆ ಏನಾದರೂ ಮಾತಾಡೋಕ್ಕೆ ಧೈರ್ಯ ಉಳಿದಿದೆಯಾ, ಇದು ಸಂಗತಿ. ಇವತ್ತು ಹಾಗಾದರೆ ಯಾವ್ಯಾವ ಚರ್ಚೆಗಳು ಬರ್ತವೆ? ಯಾಕಂದರೆ ಯಾರಾದರೂ ಮಾತಾಡಿದರೆ ಅವರಿಗೆ ನೋಟಿಸ್ ಅನ್ನುವಂಥ ಸ್ಪಷ್ಟ ಸಂದೇಶ ಹೋಗಿದೆ. ಹೀಗಾಗಿ ಯಾರು ಧೈರ್ಯ ಮಾಡ್ತಾರೆ ಹಾಗಾದರೆ ನಾಯಕರ ಬಗ್ಗೆ ಕಂಪ್ಲೇಂಟ್ ಹೇಳೋಕ್ಕೆ? ಯಾರು ಏನು ಹೇಳೋಕ್ಕೆ ಸಾಧ್ಯ? ಯಾರ್ಯಾರು ಕೆ ಪಿ ಸಿ ಸಿ ಅಧ್ಯಕ್ಷರ ಆತ್ಮೀಯರಲ್ಲ ಅವ್ರಿಗೇನೇ ನೋಟಿಸು, ಅವ್ರಿಗೇನೇ ವಾರ್ನಿಂಗ್ ಅಂತಂತಂದರೆ ಬೇರೆ ಇನ್ಯಾರೇ ಮಾತಾಡೋಕ್ಕೆ ಸಾಧ್ಯನಾ? ಅಂತೂ ಇಂತೂ ಈ ಮುಖ್ಯಮಂತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತುಕತೆಗಳಿದೆಯಲ್ಲ, ಆ ಶಾಸಕರುಗಳು ಮಾತಾಡೋದು ಅಲ್ಲಿಗೆ ನಿಂತು ಹೋಗಿದೆ.